ಏಪ್ರಿಲ್ 27, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN tomato ಮಂಡಿ ಮಾಲೀಕರಾದ KN Prakash ರವರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ ಯಾವ ಟೊಮೆಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ಟೊಮಾಟೊ ನಾಟಿ ಬಂದು 50 ರೂಪಾಯಿ ಜ್ಯೂಸ್ ಆಗಿದೆ. ಸ್ವಲ್ಪ ಸುಮಾರಾಗಿರೋದು 70 ರೂಪಾಯಿ, 100 ರೂಪಾಯಿ ಆಗಿದೆ. ಸ್ವಲ್ಪ ಕ್ವಾಲಿಟಿ ಇರೋದು 100ರಿಂದ 150 ಆಗಿದೆ.
90, 95 ರೂಪಾಯಿ, 95, 100 ರೂಪಾಯಿ, 105 ರೂಪಾಯಿ, 110 ರೂಪಾಯಿ, 115 ರೂಪಾಯಿ, 120 ರೂಪಾಯಿ, 120, 20 ರೂಪಾಯಿ, 125, 125 ರೂಪಾಯಿ, 125, 25, 25 ರೂಪಾಯಿ.
ಸೀಡ್ ಬಂದು 120, 131 ರೇಂಜ್ ಆಗಿದೆ. ಸೂಪರ್ ಸೂಪರ್ ಟೊಮಾಟೊ ಬಂದು 210, 20 ಆಗಿದೆ.
180, 80 ರೂಪಾಯಿ, 185 ರೂಪಾಯಿ, 185, 90 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205, 205 ರೂಪಾಯಿ, 205, 5 ರೂಪಾಯಿ, 205, 210 ರೂಪಾಯಿ, 210, 10 ರೂಪಾಯಿ, 206, 210 ರೂಪಾಯಿ.
ಸ್ವಲ್ಪ ಜ್ಯೂಸ್ ಟೊಮಾಟೊ ಎಲ್ಲ 60 ರೂಪಾಯಿ ಟಾಪ್ ಆಗಿದೆ. ಸೀಡ್ ಪೊಸಿಷನ್ ಸ್ವಲ್ಪ ಚೇಂಜ್ ಆಗುವಂತ ಸಾಧ್ಯತೆಗಳಿದೆ. ಏನಾಗ್ತಾ ಇದೆ ಅಂದ್ರೆ ಮಳೆ ಆಗ್ಬೋದು. ಮಳೆ ನಿರೀಕ್ಷೆಯಲ್ಲಿರೋದ್ರಿಂದ ಸ್ವಲ್ಪ ಮಳೆ ಆದ್ರೆ ರೇಟು ಬರೋಂತ ಎಲ್ಲ ಸಾಧ್ಯತೆಗಳಿದೆ. ರೈತರು ಏನು ಬೆಳೆಗಳನ್ನ ಸ್ವಲ್ಪ ಕಾಪಾಡ್ಕೊಂಡು ಮಾರ್ಕೆಟ್ ಒಳ್ಳೆ ಕ್ವಾಲಿಟಿ ತಂದು ಹಾಕಿದ್ರೆ ಒಳ್ಳೆ ಬೆಲೆ ಸಿಗ್ಬೋದು ಅಂತಕ್ಕಂಥದ್ದು ಮಾಹಿತಿ ಇದೆ.